ಬಾಗಲಕೋಟೆ ಜಿಲ್ಲೆಯಲ್ಲಿ ಮನೆ ಮಾಡಿದ ರಂಜಾನ್ ಹಬ್ಬದ ಸಂಭ್ರಮ. ಜಮಖಂಡಿ ನಗರದಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಜರುಗಿದ ಮುಸ್ಲಿಂ ಬಾಂಧವರ ಸಾಮೂಹಿಕ ಪ್ರಾರ್ಥನೆ. ಮಾರ್ಚ್ ಮೂವತ್ತೊಂದು ಬೆಳಗ್ಗೆ ಒಂಬತ್ತು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಸಮಾಜದ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿ ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಜಮಖಂಡಿಯ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಕೂಡ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾಗಿ ಮುಸ್ಲಿಂ ಬಾಂಧವರಿಗೆ ಶುಭ ಕೋರಿದರು. ಈ ವೇಳೆ ಮಾತನಾಡಿದ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ರಂಜಾನ್ ಹಬ್ಬದ ಆಚರಣೆಯ ಮಹತ್ವವನ್ನು ವಿವರಿಸಿದರು. ನಂತರ ಮುಸ್ಲಿಂ ಸಮಾಜದ ಮುಖಂಡರು ಅವರನ್ನ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ಈ ವೇಳೆ ನಗರಸಭೆ ಅಧ್ಯಕ್ಷ ಪರಮಾನಂದ್ ಗೌರೋಜಿ ಸೇರಿದಂತೆ ಸ್ಥಳೀಯ ಮುಸ್ಲಿಂ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಇಡೀ ವಿಶ್ವದಲ್ಲೇ ಇಸ್ಲಾಂ ಧರ್ಮದ ಪವಿತ್ರ ಹಬ್ಬ ಆಗಿರ್ತಕ್ಕಂಥ ರಂಜಾನ್ ಹಬ್ಬವನ್ನ ವಿಶೇಷವಾಗಿ ಮುಸ್ಲಿಂ ಬಾಂಧವರು ಬಹಳಷ್ಟು ಸಡಗರ ಸಂಭ್ರಮದಿಂದ ಈ ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಇಸ್ಲಾಂ ಧರ್ಮದ ಪ್ರಕಾರ ಆ ಐದು ಸ್ತಂಭಗಳಲ್ಲಿ ಇದು ನಾಲ್ಕನೇ ಸ್ತಂಭ ಅಂತ ಹೇಳಿ ನಾವೆಲ್ಲರೂ ಕೂಡ ನಂಬ್ಕೊಂಡು ಬಂದಿರುವಂಥದ್ದು. ಮತ್ತು ನಮ್ಮೆಲ್ಲರಿಗೂ ಶ್ರೇಷ್ಠ ಗುರುಗಳಾದಂತಹ ಮೊಹಮ್ಮದ್ ಪ್ರೊಫೆಟ್ ಅವರು ಕುರಾನ್ ಅನ್ನ ಬಿಡುಗಡೆಗೊಳಿಸಿರ್ತಕ್ಕಂಥ ಈ ದಿವಸವನ್ನ ನಾವೆಲ್ಲರೂ ಕೂಡ ರಂಜಾನ್ ಹಬ್ಬವಾಗಿ ಆಚರಣೆ ಮಾಡುವಂಥದ್ದು. ಈ ಹಬ್ಬದ ವೈಶಿಷ್ಟ್ಯತೆ ಏನಪ್ಪಾ ಅಂತಂದ್ರೆ, ಒಂದು ತಿಂಗಳ ಕಾಲದವರೆಗೆ ತಾವೆಲ್ಲರೂ ಕೂಡ ಉಪವಾಸವನ್ನು ಮಾಡಿ, ಉಪವಾಸ ಅಂದ್ರೆ ಬಹಳ ಕಠಿಣವಾದಂತ ಉಪವಾಸ. ಸೂರ್ಯೋದಯ ಹಿಡ್ಕೊಂಡು ಸೂರ್ಯ ಮುಳುಗುವವರೆಗೆ ಒಂದು ಹನಿ ನೀರನ್ನು ಕೂಡ ಕುಡಿಯದೆ ಆ ಭಗವಂತನ ಮೇಲೆ ಇರುವಂತ ಶ್ರದ್ಧಾ ಭಕ್ತಿಯಿಂದ ನಾವೆಲ್ಲರೂ ಕೂಡ ಉಪವಾಸವನ್ನು ಆಚರಣೆ ಮಾಡ್ತೀವಿ. ಇದರ ಮುಖಾಂತರ ಬಡತನದ ಬಗ್ಗೆ ನಮಗೆ ಅರಿವನ್ನು ಮೂಡಿಸುವಂತ ಒಂದು ಹಬ್ಬ ಇದು. ಯಾವ ವ್ಯಕ್ತಿಗೆ ಮೂರು ಹೊತ್ತು ಅನ್ನ ಸಿಗೋದಿಲ್ಲ, ಆ ಸಂದರ್ಭದಲ್ಲಿ ಆಗುವಂತ ಅನುಭವಗಳನ್ನ ಈ ಒಂದು ತಿಂಗಳಲ್ಲಿ ನಾವು ಅನುಭವಿಸಿ ಆ ಬಡವರ ಬಗ್ಗೆ ಒಂದು ಕಳಕಳಿಯನ್ನು ತೋರಿಸುವಂತ ಒಂದು ವಿಶೇಷವಾದಂತಹ ಹಬ್ಬ. ಮತ್ತು ಪ್ರಮುಖವಾಗಿ ಈ ಹಬ್ಬ ಬಂದಾಗ ನಾವು ಬಡವರಿಗೆ, ಯಾರು ಅನಾನುಕೂಲಸ್ಥರದಾರ, ಅನುಕೂಲಸ್ಥರು ಅವರಿಗೆ ಆರ್ಥಿಕ ಸಹಾಯವನ್ನು ಮಾಡಿ ಅವರು ಕೂಡ ಹಬ್ಬವನ್ನ ಸಂತೋಷದಿಂದ ಆಚರಣೆ ಮಾಡಿಕೊಡುವಂತ ಒಂದು ಸಂದೇಶ ಕೊಡುವಂತ ಹಬ್ಬ ರಂಜಾನ್ ಹಬ್ಬ ಇದೆ. ಇಸ್ಲಾಂದಲ್ಲಿ ಶ್ರೀಮಂತಿಕೆ ಒಂದೇ ಕಡೆ ಕ್ರೋಢೀಕರಣ ಆಗಬಾರ್ದು ಅನ್ನುವಂಥದ್ದು ಸಂದೇಶ ಕೊಟ್ಟಿರುವಂಥದ್ದು. ಯಾಕಂದ್ರೆ ಎಲ್ರಿಗೂ ಕೂಡ ಸಮಾನವಾಗಿ ಇರುವಂಥದ್ದು, ಎಲ್ಲರೂ ಕೂಡ ಸಮಾನವಾಗಿ ಬದುಕಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿರುವಂತಹ ಹಬ್ಬ ರಂಜಾನ್ ಹಬ್ಬ. ಹೀಗಾಗಿ ಈ ಹಬ್ಬವನ್ನು ನಾವೆಲ್ಲರೂ ಕೂಡ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತಂದ್ರೆ ಕೈಲಾದಷ್ಟು ಸಹಾಯವನ್ನು ನಾವು ಯಾರು ಬಡವರದಾರ, ಅನಾನುಕೂಲದವರ ಅದರ ಅವರಿಗೆ ಆರ್ಥಿಕ ಸಹಾಯವನ್ನು ಮಾಡೋದ್ರ ಮುಖಾಂತರ ಈ ಹಬ್ಬವನ್ನು ನಾವೆಲ್ಲರೂ ಕೂಡ ಅರ್ಥಪೂರ್ಣವಾಗಿ ಆಚರಣೆ ಮಾಡುವಂತ ಆಗ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೋತೀನಿ. ಹೀಗಾಗಿ ಬಹಳ ವಿಶೇಷ ಏನಪ್ಪಾ ಅಂತಂದ್ರ ನಿನ್ನೆ ದಿವಸ ನಾವೆಲ್ಲರೂ ಕೂಡ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ನಮ್ಮೆಲ್ಲ ಹಿಂದೂಗಳಿಗೆ ಯುಗಾದಿ ಹಬ್ಬ ಅಂದ್ರೆ ಇದೊಂದು ಹೊಸ ವರ್ಷದ ಪ್ರಾರಂಭ ಅಂತ ಹೇಳಿ ನಾವೆಲ್ಲರೂ ಕೂಡ ಭಾವಿಸ್ಕೋತೀವಿ. ಹೀಗಾಗಿ ಈ ಯುಗಾದಿ ಹಬ್ಬದ ಶುಭಾಶಯಗಳ ಶುಭಾಶಯಗಳ ಜೊತೆ ಜೊತೆಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೂಡ ತಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ತಿಳಿಸ್ ತಿಳಿಸಕ್ಕೆ ಬಯಸ್ತೇನೆ.
मैं भी आपसे उम्मीद करता हूँ कि जुगल के मस्जिद के लिए जो भी हजरात आए उनका आप भरपूर दिल से ताउन करें और भरपूर चंदा दें। जिस कभी दावत इस्लामी वाले और जिगर तंजीम वाले चंदे के लिए सिलसिले नात के दरमियान में आएंगे, आप तमाम दिल खोलकर उनका ताउन करें। खासकर मैं न्यामगौड़ा साहब से अपील करता हूँ कि अभी हमारे मस्जिद के बाजू में जो बिल्डिंग का काम चल रहा है वो काम अभी बाकी है। आपसे उम्मीद है कि आप सरकार से दरख्वास्त करके अभी एक बीस लाख रुपए का अनुदान हमें दिलाएंगे तो आइंदा।